ವೀಕ್ಷಕರಿಗೆಲ್ಲ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡಕ್ಕೆ ಹೊರಟಿರೋದು ಮೆಂತೆ ಹಿಂಡಿ ಮುದ್ದೆ. ಹೇಗೆ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ. ಈ ಜಾರಿಗೆ ಒಂದು ಸ್ವಲ್ಪ ಒಣ ಕೊಬ್ಬರಿ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ 1 ಇಂಚು, ಒಂದು ಹೆಸರು ಬೆಳ್ಳುಳ್ಳಿ, ಮೆಂತ್ಯಕಾಳು ಒಂದು ಸ್ವಲ್ಪ, ಪುಟಾಣಿ ಒಂದು ಹಿಡಿ, ಖಾರ ಪುಡಿ 2 ಸ್ಪೂನ್ ಹಾಕೋಣ, ಉಪ್ಪು ರುಚಿಗೆ ತಕ್ಕಷ್ಟು, ಒಂಚೂರು ಅರಿಶಿನ. ಇವಾಗ ಮೆಂತ್ಯ ದಿಂಡಿಗೆ ಇವಾಗ ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಡೋಣ. ಮೆಂತ್ಯ ದಿಂಡಿ ತುಂಬ ಚೆನ್ನಾಗಿ ನೀರು ಹಾಕಿ ಈ ಥರ ಮೆಂತ್ಯ ಹಿಂಡಿ ಎಷ್ಟು ಚೆನ್ನಾಗಿ ಬಂದಿದೆ ರುಬ್ಕೊಂಬಿಡ್ಬೇಕು. ಇವಾಗ ಒಗ್ಗರಣೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕಿ ನೋಡಿರಿ, ನಾನು ಇದು ಜಾರಿಗೆ ಒಳಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಈ ಥರ ಮಾಡ್ಕೊಂಡಿದ್ದೀನಿ ಮೆಂತ್ಯ ಹಿಂಡಿಗೆ. ನಿಮಗೆ ಯಾವ ಅದಕ್ಕೆ ಬೇಕು ನೀವು ಆ ಥರ ಮಾಡ್ಬೋದು. ನಮಗೆ ಒಂದು ಸ್ವಲ್ಪ ಗಟ್ಟಿ ಬೇಕಲ್ಲ. ಇವಾಗ ಎಣ್ಣೆ ಕಾದಿದೆ, ಇವಾಗ ಸ್ವಲ್ಪ ಹಾಕ್ಬಿಡೋಣ ಇದಕ್ಕೆ. ನೋಡಿರಿ, ಮೆಂತ್ಯ ದಿಂಡಿ ನಮಗೆ ಯಾವ ಅದಕ್ಕೆ ಬೇಕು ಈ ಅದಕ್ಕೆ ಈ ಥರ ಹಿಂಗೆ ಆಗಬೇಕು. ಮೆಂತ್ಯ ದಿಂಡಿ ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ದಿಂಡಿ ಮುದ್ದೆ. ಆಮೇಲೆ ಮಕ್ಕಳಿಗೂ ಒಳ್ಳೆಯದು, ಶುಗರ್ ಇರೋರಿಗೆ ಎಲ್ಲ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ ಮೆಂತ್ಯ ದಿಂಡಿ. ಒಂದ್ಸರಿ ವಾರಕ್ಕೊಂದ್ಸರಿ ಮಾಡ್ಕೇಳ್ರಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿರಿ, ಹೆಲ್ದಿಯಾಗಿರುತ್ತೆ. ಇವಾಗ ಇದು ಕುದೀತಾ ಇದ್ದಂಗೆ ಮುದ್ದೆ ಮಾಡ್ಕೊಳಕ್ಕೆ ತೋರಿಸ್ತೀರಿ. ಕಾದಿದೆ. ಇವಾಗ ಒಂದು ಚಮ್ ನೀರು ಬೇಕು ನಮ್ಮ ಮನೆಗೆ ಮುದ್ದೆ ಮಾಡೋಕ್ಕೆ. 3 ಮುದ್ದೆ ಮಾಡ್ತೀವಿ. ನಿಮ್ಮ ಮನೇಲಿ ಎಷ್ಟು ಮುದ್ದೆ ಮಾಡ್ತೀವಿ ನೀವು ಅಳತೆ ಪ್ರಕಾರ ಮಾಡ್ಬೋದು. ನಾನು ಸಣ್ಣ ಸಣ್ಣ 3 ಮುದ್ದೆ ಮಾಡೋಕ್ಕೆ ಒಂದು ಚಮ್ ನೀರು ತಗೊಂಡೇನೆ. ಇವಾಗ ಮೆಂತ್ಯ ಹಿಂಡಿ ಕುದಿದಕ್ಕೆ ಬರ್ತಾಯಿದೆ. ಇವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಡೋಣ. ಬೆಲ್ಲ ಯಾಕೆ ಹಾಕ್ಬೇಕು ಅಂದರೆ ಅದು ಮೆಂತ್ಯಕಾಳೆಲ್ಲ ವಿಷ ಅಲ್ಲ, ಒಂಥರ ಕಹಿ ಇರುತ್ತೆ, ಮಕ್ಕಳೆಲ್ಲ ಇಷ್ಟಪಡಲ್ಲ ಆ ಥರ ಕಹಿ ಇದ್ದರೆ. ಒಂಚೂರು ಬೆಲ್ಲ ಹಾಕ್ಬಿಟ್ರೆ ಸಖತ್ತು ಟೇಸ್ಟಾಗಿ ಬರುತ್ತೆ ಮೆಂತ್ಯ ದಿಂಡಿ. ಒಂದು ಸ್ವಲ್ಪ ಉಗುರು ಬೆಚ್ಚಗಾಗಿದೆ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಮುದ್ದೆ ಎಲ್ಲ ಸಪ್ಪೆ ಆಗುತ್ತೆ ಅಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕು. ಉಗುರು ಬೆಚ್ಚಗಿದ್ದಾಗನೇ ಒಂದು ಸ್ಪೂನ್ ಹಿಟ್ಟ ಈ ಥರ ಜೋಳದ ಹಿಟ್ಟು ಹಾಕಿ ಚೆನ್ನಾಗಿ ಒಟ್ಟ ಕೈ ಬಿಡಬೇಡ್ರಿ, ಗಂಟು ಇರಬಾರ್ದು. ಆ ಥರ ಚೆನ್ನಾಗಿ ತಿರುಗಿಸ್ತಾನೆ ಇರ್ರಿ. 2-3 ನಿಮಿಷ ಆಗುತ್ತೆ ಅಷ್ಟೇ, 1-2 ನಿಮಿಷ ಚೆನ್ನಾಗೆಲ್ಲ ಗಂಟೆಲ್ಲ ಸಾಫ್ಟ್ ಆಗಂಗೆ ಒಟ್ಟ ಕೈ ಬಿಡಬೇಡ್ರಿ, ಇಲ್ಲ ಗಂಟಾಗುತ್ತೆ. ನೋಡಿರಿ, ಈ ಥರ ಎಲ್ಲ ಗಂಟು ಒಟ್ಟ ಗಂಟು ಬರಬಾರ್ದು. ಈ ಥರ ಎಲ್ಲ ಗಂಟೆಲ್ಲ ಈ ಥರ ಹಿಂಗೆ ಸ್ಪೂನಿಂದ ಇದು ಮಾಡಿಬಿಡ್ಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಒಟ್ಟ ಕೈ ಬಿಡಬೇಡ್ರಿ. ಹಿಟ್ಟು ಕುದೀತಾ ಇದ್ದಂಗೆ ಒಂಥರ ಗಟ್ಟಿ ಬರುತ್ತೆ ಮುದ್ದೆಗೆ. ಅಲ್ಲಿ ಮಟ್ಟ ಹಿಂಗೆ ಕೈ ಆಡ್ತಾನೇ ಇರಬೇಕು, ಗಂಟಾಗೋಕ್ಕೆ ಬಿಡಬಾರ್ದು.
ನೋಡ್ರಿ, ಒಟ್ಟೆ ಕೈ ಬಿಟ್ಟಿಲ್ಲ ನಾನು. ಒಂದೆರಡು ನಿಮಿಷ ಚೆನ್ನಾಗಿ ಇದೇ ಥರ ಮಾಡ್ತಾಯಿದ್ದೆ. ನೋಡಿರಿ, ಹದ ಬರಬೇಕು. ಎಷ್ಟು ಚೆನ್ನಾಗಿ ಗಟ್ಟಿ ಬಂದಿದೆ. ಇವಾಗ ಇದು ಒಂದೆರಡು ನಿಮಿಷ ಹಿಂಗೆ ಉಕ್ಕಿ ಬರಬೇಕು. ಅದು ಕುದೀತತಿ. ಒಂದೆರಡು ಮೂರು ನಿಮಿಷ ಕುದಿಯಕ್ಕೆ ಬಿಟ್ಟು ಆಮೇಲೆ ಹಿಟ್ಟಾಕೋಣ. ಮೆಂತ್ಯದಿಂಡಿ ಕುದೀತಾ ಇದೆ. ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳಿಗೆಲ್ಲ ಹೆಲ್ದಿಯಾಗಿರುತ್ತೆ, ಅವರಿಗೆಲ್ಲ ಮಾಡಿಕೊಡ್ರಿ. ಶುಗರ್ ಪೇಷಂಟ್ನವರಿಗೆ ಎಲ್ಲರಿಗೂ ಹೆಲ್ದಿ ಚೆನ್ನಾಗಿರುತ್ತೆ ಮೆಂತ್ಯದಿಂಡಿ. ಭಾಳ ಟೇಸ್ಟ್ ಇರುತ್ತೆ. ನೀವು ಒಂದ್ಸರಿ ಮಾಡ್ಕೇಳ್ರಿ. ನೋಡ್ರಿ ನೋಡ್ರಿ, ಈ ಥರ ಹಿಂಗೆ ಚೆನ್ನಾಗಿ ಕುದೀತಿದೆ. 2 ನಿಮಿಷ ಬಿಟ್ಟಿದ್ದೆನ, ಎಲ್ಲ ಎಷ್ಟು ಚೆನ್ನಾಗಿ ಮೇಲೆ ಉಬ್ಬಿದೆ ಹಿಟ್ಟು. ಇವಾಗ ಇದನ್ನು ಸ್ವಲ್ಪ ಸಿಮ್ಮಿಟ್ಟು ಹಿಟ್ಟಾಕೋಣ. ಇವಾಗ ಸ್ವಲ್ಪ ನೋಡಿ ಹಾಕೇಳ್ರಿ ಹಿಟ್ಟು. ಭಾಳ ಗಟ್ಟಿ ಆಗಬಾರ್ದು ಮುದ್ದೆ, ಒಂಥರ ಮೆತ್ತಗೆ ಚೆನ್ನಾಗಿ ಹೂವು ಬಂದಂಗೆ ಬರಬೇಕು. ನೋಡ್ರಿ, ಒಟ್ಟೆ ಗಂಟು ಆಗಬಾರ್ದು. ಚೆನ್ನಾಗಿ ನಿಧಾನಕ್ಕಾಗಲಿ ನಿಧಾನ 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 ಮಾಡ್ತಾ ಹಂಗೆ ಗಂಟು ಎಲ್ಲ ಹೊಡೆದು ಬಿಡಬೇಕು. ಒಟ್ಟೆ ಗಂಟು ಆಗಕ್ಕೆ ಬಿಡಬೇಡ್ರಿ. ಚೆನ್ನಾಗಿ ಬರುತ್ತೆ ಮುದ್ದೆ. ಜೋಳದ ಮುದ್ದೆ, ರಾಗಿ ಮುದ್ದೆ ಮೆಂತ್ಯದಿಂಡಿಗೆ ಭಾಳ ಚೆನ್ನಾಗಾಗುತ್ತೆ. ನೋಡಿರಿ, ಚೆನ್ನಾಗಿ ಗಂಟು ಹೊಡಿಬೇಕು. ಚೆನ್ನಾಗಿ ಈ ಥರ ಎಲ್ಲ ನಾದ್ಕೊಂಬಿಡ್ರಿ, ಒಟ್ಟೆ ಗಂಟು ಇಲ್ದಂಗೆ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ರಿ. ಈ ಥರ ಹಿಂಗೆ ಚೆನ್ನಾಗೆಲ್ಲ ನಾದ್ಬಿಡ್ಬೇಕು. ನಾದ್ಬಿಟ್ಟು ಸ್ಪೂನ್ ಸ್ವಲ್ಪ ಸೈಡಿಗೆ ತೆಗೆದ್ಬಿಡ್ರಿ. ಇದಕ್ಕೆ ಇನ್ನೂ ಸಣ್ಣ ಸಣ್ಣ ಯಾವಾರ ಗಂಟಿದ್ದೆ ಅಂದರೆ ಎಲ್ಲ ಇದಾಗುತ್ತೆ. ಒಂದು 5 ನಿಮಿಷ 2 ನಿಮಿಷ ಬಿಡಬೇಕು. ಈಗ ಸ್ವಲ್ಪ ನೀರು ಹಿಂಗೆ ಸಿಮೆಸ್ಬಿಡ್ಬೇಕು. ಯಾವಾರ ಗಂಟಿದ್ದಿದ್ದು ಅವೆಲ್ಲ ಒಡೆದೋಗ್ತದೆ. ನೋಡ್ರಿ, ಒಂದೆರಡು ನಿಮಿಷ ಆಳ್ಬಿಟ್ಟಿದ್ದೆಲ್ಲ ಈ ಥರ ಆಗಿದೆ. ಇವಾಗ ತಟ್ಟು ಬಿಡೋಣ. ಮುದ್ದೆ ಬಟ್ಲ ಹಿಂಗೆ ತಟ್ಟೋದಿರುತ್ತೆ. ನಾನು ಇದೇ ಬಟ್ಲದಲ್ಲಿ ಈ ಥರ ಹಿಂಗೆ ಮಾಡ್ತಾ ಇದ್ದೀನಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ ತಟ್ಟೋದು. ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ. ಈ ಥರ ಹಿಂಗೆ ರೌಂಡ್ ರೌಂಡ್ ಗೋಲಾಗಿ ಬರಬೇಕು. ಈ ಥರ ಹಿಂಗೆ ತಟ್ಗೆಬೇಕು. ಇವಾಗ ಇದನ್ನ ತಕ್ಕಂಡು ಒಂದು ಪ್ಲೇಟಿಗೆ ಹಾಕಿಬಿಡೋಣ. ಈ ಥರ ಹಿಂಗೆ ಮಧ್ಯೆ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬೇಕು. ಸ್ವಲ್ಪ ತುಪ್ಪ ಹಾಕಿಬಿಡೋಣ. ತುಪ್ಪ ಹಾಕಿದ್ದೀನಿ. ಇವಾಗ ಮೆಂತ್ಯದ ದಿಂಡಿ ಸಾರು ಮಾಡಿದ್ದೆಲ್ಲ ಅದನ್ನು ಹಿಂಗೆ ಸೈಡಿಗೆ ಹಾಕ್ಬಿಟ್ಟು ಮೆಂತ್ಯದ ದಿಂಡಿ ಸಾರು ಮುದ್ದೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಚಾನಲಿಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ, ನಾಗಮ್ಮ ಯೂಟ್ಯೂಬ್ ಚಾನಲಿಗೆ ಶೇರ್ ಮಾಡಿರಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಮುದ್ದೆ. ಈ ಥರ ಹಿಂಗೆ ಸಾರೊಳಗೆ ಹಿಂಗೆ ಎದ್ಬಿಟ್ಟು ಎರಡು ಬೆರಳನ್ನ ಈ ಥರ ಹಿಂಗೆ ತೊಗೋಬೇಕು ಮುದ್ದೆನ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ.